ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನು ನಿಮ್ಗೆ ಮಿಥುನ ರಾಶಿಯ ಒಂದು ಸೂಪರ್ ಸಕ್ಸಸ್ ಸೀಕ್ರೆಟ್ ಅನ್ನ ಹೇಳ್ತಾ ಹೋಗ್ತೀನಿ. ಅವರ ಒಂದು ಜೀವನ ಶೈಲಿ ಆಗಿರ್ಬೋದು ಅಥವಾ ಅವರ ಗುಣ ಲಕ್ಷಣಗಳಾಗಿರ್ಬೋದು, ಅವರು ಯಾವ ಒಂದು ಸೆಕ್ಟರ್ ಅಲ್ಲಿ ಇದ್ರೆ ತುಂಬಾ ಚೆನ್ನಾಗ್ ಆಗ್ತಾರೆ, ಹಾಗೆ ಅವ್ರಿಗಾಗುವಂತ ಕಲರ್, ಅವ್ರು ಯಾವ ಒಂದು ರಾಶಿಯವ್ರನ್ನ ಫ್ರೆಂಡ್, ಮ್ಯಾರೇಜ್ ಮತ್ತೆ ಪಾರ್ಟ್ನರು, ಬಿಸ್ನೆಸ್, ಯಾವ ರಾಶಿಯವ್ರು ಅವ್ರಿಗೆ ಸೂಟ್ ಆಗ್ತಾರೆ, ಹಾಗೆ ಅವ್ರಿಗೆ ಯಾವ ನಂಬರ್ ಚೆನ್ನಾಗಿರುತ್ತೆ, ಅವರ ಫೋನ್ ನಂಬರ್ ಆಗಿರ್ಬೋದು ಅಥವಾ ಮನೆ ನಂಬರು, ವೆಹಿಕಲ್ ನಂಬರು, ಇದು ಯಾವ್ದು ಸೂಕ್ತ, ಹಾಗೆ ಅವರ ಒಂದು ಲೈಫ್ ಜರ್ನಿ ಹೇಗಿರುತ್ತೆ, ನೆಕ್ಸ್ಟ್ ಅವರ ಒಂದು ಏಳಿಗೆಗೆ ಏನ್ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನೋಡಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಬುಧ ಅಧಿಪತಿ. ಸೊ ಮಿಥುನ ರಾಶಿಯವರು ತುಂಬಾ ಬುಧನ ಅಧಿಪತಿ ಅಂದ್ರೆ, ಬುಧ ಅಂದ್ರೆ ಗೊತ್ತಲ್ವಾ, ಮರ್ಕ್ಯೂರಿ. ಆ ಮರ್ಕ್ಯೂರಿ ಹೇಗೆ ಅಂತಂದ್ರೆ ಎಲ್ಲಿ ಹಾಕಿದ್ರೆ ಅಲ್ಲಿ ನಿಲ್ಲಲ್ಲ. ಹಾಗೆ ಈ ಮಿಥುನ ರಾಶಿಯವರು ಕೂಡ ಹಾಗೇನೆ ತುಂಬಾ ಬುದ್ಧಿವಂತರು ಅಂತ ಹೇಳ್ಬೋದು. ಕ್ಲವರ್ ಅಂದ್ರೆ ಕ್ಲವರ್. ಹೇಗೆ ಅಂದ್ರೆ ಅವ್ರ ಬುದ್ಧಿ ಎಲ್ಲಿ ಬೇಕೋ ಅಲ್ಲಿ ಉಪಯೋಗಿಸ್ಕೊಳ್ತಾ ಇರ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಕೆಲ್ಸದ ಮೇಲೆ ಹೋಗಿರ್ತಾರೆ, ಅಲ್ಲಿ ಹೋಗಿ ಕುತ್ಕೊಂಡಿರ್ತಾರೆ, ಅಲ್ಲಿ ಇನ್ಯಾರ ಇವಾಗ ಬಿಸ್ನೆಸ್ ಮಾಡ್ತಿರ್ತಾರೆ ಅನ್ಕೊಳ್ಳಿ, ಅಲ್ಲಿ ಇನ್ನೊಬ್ರು ಇನ್ನಿಬ್ರು ಯಾರೋ ಕಿತ್ತಾಡ್ತಿರ್ತಾರೆ. ಆದ್ರೆ ಈ ಮಿಥುನ ರಾಶಿಯವರು ಇದ್ದಾರಲ್ಲ, ಅವರು ಅವರಿಬ್ಬರ ಮಧ್ಯ ಹೋಗಿ ಅವರಿಬ್ಬರಿಗೂ ಸಾಲ್ವ್ ಮಾಡಿ ಮಾತಾಡಿ ಏನು ಇಲ್ದಿರಾನೆ ಇವ್ರು ಲಾಭ ಮಾಡ್ಕೊಂಡ್ ಬರ್ತಾರೆ. ಆ ತರ ಒಂದು ಕ್ವಾಲಿಟಿ ಮಿಥುನ ರಾಶಿಯವ್ರಿಗಿರುತ್ತೆ. ಹಾಗೆ ಮಿಥುನ ರಾಶಿಯವರು ಸ್ವಲ್ಪ ಜಿಪುಂಡ್ರು ಕೂಡ ಆಗಿರ್ತಾರೆ. ಜಿಪುಂಡ್ರು ಅಂದ್ರೆ ಅವರಿಗೆ ಏನ್ ಬೇಕೋ ಅದನ್ನ ಖರ್ಚು ಮಾಡ್ಕೊಳ್ತಾರೆ, ಆದ್ರೆ ಇನ್ನೊಬ್ಬರಿಗೆ ಖರ್ಚು ಮಾಡಕ್ಕೆ ಅವ್ರ ಕೈಲಾಗಲ್ಲ, ಹಿಂದೆ ಮುಂದೆ ನೋಡ್ತಾರೆ. ಅಂದ್ರೆ ಅವರ ಒಂದು ಸ್ವಾರ್ಥ ಅಂತ ಹೇಳ್ಬೋದು. ಬಟ್ ಅವ್ರು ಡೆವಲಪ್ ಆಗೋದಿಕ್ಕೆ ಏನ್ ಬೇಕಾದ್ರೂ ಮಾಡ್ತಾರೆ. ಈ ಬುಧ ಗ್ರಹನ ನಾವೇನ್ ಹೇಳ್ತೀವಿ, ಸ್ವಲ್ಪ ಈ ಮೋಸದ ಗ್ರಹ ಅಂತ ಹೇಳ್ತೀವಿ. ಅಂದ್ರೆ ಮೋಸ ಮಾಡಿ ಆದ್ರೂ ಉದ್ಧಾರ ಆಗುವಂತ. ಇವಾಗ ಮೋಸ ಇಲ್ದಿರೋ ಪ್ರಪಂಚ ಇಲ್ವೇ ಇಲ್ಲ, ಅದು ಒಂಥರ ಚುರುಕುತನ ಅಂತ ಹೇಳ್ತೀವಿ. ಅದನ್ನ ನಾವು ಮೋಸ ಅಂತ ಕೆಲವ್ರು ಕರೀತಾರೆ. ಮತ್ತೆ ಇವರ ಒಂದು ಕೆಲ್ಸ ಈ ಬ್ರೋಕರ್ ಮಾಡ್ತಾರೆ. ಬ್ರೋಕರ್ ಕೆಲ್ಸ ಅಂದ್ರೆ ದಲ್ಲಾಳಿಗಳ ಕೆಲ್ಸ ಮಾಡೋದು ಇವ್ರಿಗೆ ತುಂಬಾ ಅಚ್ಚುಮೆಚ್ಚಿನ ಒಂದು ವ್ಯಾಪಾರ ಆಗಿರುತ್ತೆ. ವ್ಯಾಪಾರ ಮಾಡೋದು, ಒಬ್ರಿಗೆ ಕೊಡ್ಸೋದು ಬಿಡೋದು, ಆ ಒಂದು ರೇಟ್ ನ ಕರೆಕ್ಟ್ ಆಗಿ ಮಧ್ಯದಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡೋದು, ಇದೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಮಿಥುನ ರಾಶಿಯವರಿಗೆ. ಹಾಗೆ ಮಿಥುನ ರಾಶಿಯವರು ಈ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಇದ್ರೆ ಸಖತ್ತಾಗಿರ್ತಾರೆ. ಅಂದ್ರೆ ಅವರ ಒಂದು ಏಳಿಗೆಗೆ ಅದೊಂದು ಹೇಳ್ ಮಾಡ್ಸಿದ ಕೆಲ್ಸ ಅಂತ ಹೇಳ್ಬೋದು. ಲೆಕ್ಕ ಪತ್ರಗಳನ್ನ ನೋಡೋದ್ರಲ್ಲಿ ಸಖತ್ ಫೇಮಸ್. ಯಾಕಂದ್ರೆ ಅವರ ಬುದ್ಧಿ ಆ ತರ ಒಂದು ಹೈ ವೋಲ್ಟೇಜ್ ಅಲ್ಲಿ ಇರುತ್ತೆ ಒಂದು ಮಿಥುನ ರಾಶಿಯವರು. ಹಾಗೆ ಮಿಥುನ ರಾಶಿಯವರು ನೋಡಕ್ಕೆ ತುಂಬಾ ಸುಂದರವಾಗಿರ್ತಾರೆ. ಅವರ ಒಂದು ಹೇರ್ ಸ್ಟೈಲ್ ಹೇಗಿರುತ್ತೆ ಅಂತಂದ್ರೆ ಉದ್ದ ಜಡೆ, ತುಂಬಾ ನೈಸ್ ಕೂದ್ಲು, ಮತ್ತೆ ಕಲರ್ ತುಂಬಾ ಚೆನ್ನಾಗಿರ್ತಾರೆ. ಅವರು ಅಷ್ಟೇ ತುಂಬಾ ಸ್ವಲ್ಪ ಎಣ್ಣೆ ಗಂಪಲ್ಲಿ ಇರ್ತಾರೆ, ಮತ್ತೆ ತುಂಬಾ ಬಿಳಿಯ ಬಣ್ಣದಲ್ಲಿ ಕೂಡ ಇರ್ತಾರೆ ಅವರು. ಮತ್ತೆ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ತಾರೆ. ಮಿಥುನ ಅಂದ್ರೇನೆ ಗೊತ್ತಲ್ವಾ, ಒಂದು ಹೆಣ್ಣು ಒಂದು ಗಂಡು, ಈ ಒಂದು ಹೆಣ್ಣು ಗಂಡಿನ ಚಿತ್ರ ಒಟ್ಟಿಗೆ ಇರೋದಕ್ಕೆ, ಅದ್ರಲ್ಲೂ ಬುಧ ಆಗಿರೋದಕ್ಕೆ ಅವ್ರು ಒಂದ್ ಕಡೆ ಗಂಡು ಅಲ್ಲ ಹೆಣ್ಣು ಅಲ್ಲ, ಈ ಒಂದು ಸೆಕ್ಟರ್ ಅಲ್ಲಿ ಕೂಡ ಮಿಥುನ ರಾಶಿಯವ್ರು ತುಂಬಾ ಜನ ಇರ್ತಾರೆ. ಒಂದೊಂದ್ಸತಿ ಈ ಹೆಣ್ಣಿನ ಸ್ವಭಾವದವರು ಗಂಡನ್ ತರ ಗಂಡಸ್ ತರ ಆಡ್ತಿರ್ತಾರೆ, ಈ ಗಂಡಸವರೆಲ್ಲ ಹೆಣ್ಣಿನ ತರ ಆಡ್ತಿರ್ತಾರೆ. ಹಾಗೆ ಇವ್ರಿಗೆ ಮಿಥುನ ರಾಶಿಯವರಿಗೆ ಮುಖ್ಯವಾಗಿ ಎರಡು ಫ್ಯಾಮಿಲಿ ಅಂದ್ರೆ ಇವಾಗ ಹುಟ್ಟಿರೋದೆಲ್ಲಿ ಬೆಳೆಯೋದೆಲ್ಲಿ, ತುಂಬಾ ದೂರ ಇರ್ತಾರೆ ಅಪ್ಪ ಅಮ್ಮನಿಗೆ, ಇಲ್ಲ ಹತ್ರ ಇರ್ತಾರ, ಹತ್ರ ಇದ್ರು ದೊಡ್ಡಪ್ಪ ಚಿಕ್ಕಮ್ಮ ಈ ತರ ದೊಡ್ಡಪ್ಪ ಚಿಕ್ಕಪ್ಪ ಯಾರ್ದಾದ್ರೂ ಒಬ್ರು ಮನೇಲಿ ಬೆಳೀತಾ ಇರ್ತಾರೆ. ಅದ್ ಬಿಟ್ರೆ ಅವರ ಪರ್ಸನಲ್ ಅಂತ ಬಂದಾಗ ಎರಡು ಫ್ಯಾಮಿಲಿ ಇರುತ್ತೆ. ಇವಾಗ ಹಸ್ಬೆಂಡ್ ಆದ್ರೆ 2 ವೈಫ್ಸ್ ಇರೋದು, ಇಲ್ಲ ಅಫೇರ್ ಇರೋದು, ಈ ತರ ಇದ್ದೇ ಇರುತ್ತೆ ಮಿಥುನ ರಾಶಿ. ಅದೇ ವೈಫ್ ಆದ್ರೆ ಅವ್ರಿಗೂ ಕೂಡ ಎರಡು ಮದ್ವೆ ಆಗಿರೋದು, ಕಾರಣಾಂತರದಿಂದ ಇದೆಲ್ಲ ಆಗಿರ್ಬೋದು. ಈ ತರ ಎರಡು ಜರ್ನಿ ಇರುತ್ತೆ, ಎರಡೆರಡು ಜರ್ನಿ ಇವರು ಲೈಫ್ ಅಲ್ಲಿ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು ಮಿಥುನ ರಾಶಿಯವರು. ಹಾಗೆ ಮಿಥುನ ರಾಶಿಯವರಿಗೆ ತುಂಬಾ ಆಗಿ ಬರುವಂತ ಕಲರ್ ಅಂತಂದ್ರೆ ಗ್ರೀನ್. ಗ್ರೀನ್ ತುಂಬಾ ಚೆನ್ನಾಗಿ ಬರುತ್ತೆ. ಅದರ ಜೊತೆ ಇವರು ಬ್ಲೂ ಕೂಡ ತುಂಬಾ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು. ಮತ್ತೆ ಹಸಿರು ಮತ್ತೆ ನೀಲಿ ಬಣ್ಣ ಇವ್ರಿಗೆ ಹೇಳಿ ಮಾಡಿಸಿದ ಬಣ್ಣ ಆಗುತ್ತೆ. ಅಂದ್ರೆ ಇವರ ಒಂದು ಥೀಮು ಗ್ರೀನ್ ನ ಮಾಡ್ಕೊಳ್ಬೇಕಾಗುತ್ತೆ. ಅತಿ ಹೆಚ್ಚು ಮಿಥುನ ರಾಶಿಯವರು ಆ ಹಸಿರು ಗಿಡ ಎಲ್ಲಿರುತ್ತೆ ಅಲ್ಲಿ ವಾಸಿಸ್ಬೇಕಾಗುತ್ತೆ. ಅವ್ರು ಅಲ್ಲಿ ಹೆಚ್ಚೆಚ್ಚು ಇಷ್ಟ ಪಡ್ತಾರೆ ಕೂಡ. ಗ್ರೀನರಿ ಜಾಸ್ತಿ ಇರೋ ಹತ್ರ, ಇಲ್ಲ ಫಾರ್ಮ್ ಹೌಸ್ ಮಾಡೋದು ಇವರ ಒಂದು ಡ್ಯೂಟಿ ಅದಾಗಿರುತ್ತೆ, ಆ ಜರ್ನಿಯಲ್ಲಿ ಇರ್ತಾರೆ. ಹಾಗೆ ಇವರು ಚಾರ್ಟರ್ಡ್ ಅಕೌಂಟೆಂಟು, ಬ್ಯಾಂಕಿಂಗು, ಬಿಸ್ನೆಸ್ ಇದ್ರಲ್ಲೆಲ್ಲ ತುಂಬಾ ಹೇಳಿ ಮಾಡಿಸಿದ ಕೆಲ್ಸ ಇವ್ರಿಗೆ, ಅದ್ರಲ್ಲೆಲ್ಲ ತುಂಬಾ ಸಕ್ಸಸ್ ನ ನೋಡ್ತಾರೆ. ಹಾಗೆ ನರ್ಸರಿ, ಇವಾಗ ಗಿಡಗಳನ್ನ ನೆಡೋದು, ಆತರ ಒಂದು ಕೆಲ್ಸ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಿರ್ತಾರೆ. ಅವ್ರಿಗೆ ಇದೆಲ್ಲ ಅಚ್ಚು ಬಂದಿರುತ್ತೆ. ಮಿಥುನ ರಾಶಿಯವರು ಯಾರಿರ್ತಾರೋ ಅವರು ಚಿಕ್ಕದೊಂದು ಪಾಟ್ ಕೂಡ ಅವ್ರ ಮನೇಲಿ ಯಾವಾಗ್ಲೂ ಅದನ್ನ ಇಟ್ಟಿರ್ಬೇಕು. ಅಂದ್ರೆ ಅವರ ಒಂದು ಗ್ರೀನ್ ಮಧ್ಯೆ ಇದ್ದಾಗ ತುಂಬಾ ಲಕ್ಕನ್ನ ತಂದ್ಕೊಡುತ್ತೆ ಅಂತ ಹೇಳ್ತೀನಿ. ಹಾಗೆ ಇವರು 5, 50, 15, 6 ಈ ನಂಬರ್ ಎಲ್ಲ ತುಂಬಾ ಏಳ್ ಮಾಡ್ತಾರೆ. ಅಂದ್ರೆ 5 ಮತ್ತೆ 6 ಈ ನಂಬರ್ ಇವ್ರಿಗೆ ತುಂಬಾ ಅತಿ ಹೆಚ್ಚು ಫೇವರೇಟ್ ನಂಬರ್ ಆಗಿರುತ್ತೆ ಮಿಥುನ ರಾಶಿಯವ್ರಿಗೆ. ಹಾಗೆ ಇವರು 5 ಅನ್ನೋ ನಂಬರ್ನ 55 555 ಅನ್ನೋದನ್ನ ಎಲ್ಲಿ ಬೇಕೋ ಅಲ್ಲಿ ಬರ್ಕೊಳ್ತಾ ಹೋದ್ರೆ ಮಿಥುನ ರಾಶಿಯವರು ಅವರ ರೂಮ್ ಮೇಲೆ, ಅವರ ರೂಮ್ ಅಲ್ಲಿ ಒಂದು ನಂಬರ್ ಪ್ಲೇಟ್ ಆಗಿ ಇದನ್ನ ಮಾಡ್ಕೊಳ್ಬೋದು. ಅಥವಾ ಅವ್ರ ಗಾಡಿ ನಂಬರ್ ಅಲ್ಲಿ 555 ಬಂದಿದ್ರೆ ತುಂಬಾ ಲಕ್ಕನ್ನ ತಂದ್ಕೊಡುತ್ತೆ. ಅವರ ಒಂದು ಮನೆ ನಂಬರ್ 5 ಆಗಿರ್ಬೋದು, ಅವರ ಒಂದು ಮೊಬೈಲ್ ನಂಬರ್ ಅಲ್ಲಿ 55 55 555 ಇದು ರಿಪೀಟ್ ಆಗ್ತಾ ಇದ್ರೆ ತುಂಬಾ ಅತಿ ಹೆಚ್ಚು ಯೋಗವನ್ನ ಕಾಣ್ತಾ ಹೋಗ್ತಾರೆ, ಅತಿ ಹೆಚ್ಚು ಸಕ್ಸಸ್ ನ ನೋಡ್ತಾರೆ. ಹಾಗೆ ಅವ್ರಿಗೆ ಮುಖ್ಯವಾಗಿ ಇವ್ರಿಗೆ ನೋಡಿ ಯಾವ ಒಂದು ರಾಶಿಯವರು ಇವ್ರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ ಅಂದ್ರೆ ಸಿಂಹ ರಾಶಿ. ಸಿಂಹ ರಾಶಿಯವರು ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ. ಅಂದ್ರೆ ಇವ್ರಿಗೂ ಅವ್ರಿಗೂ ಲಿಂಕ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕನ್ಯಾ ರಾಶಿ, ಕನ್ಯಾ ರಾಶಿಯವರು ಕೂಡ ಇವ್ರಿಗೆ ತುಂಬಾ ಅವ್ರದೇ ಆಗಿರೋದ್ರಿಂದ ಈ ಕನ್ಯಾ ರಾಶಿಯವರು ತುಂಬಾ ಚೆನ್ನಾಗಿರ್ತಾರೆ. ಈ ಕನ್ಯಾ ರಾಶಿ ಮತ್ತೆ ಮಿಥುನ ರಾಶಿ ಎರಡು ಲಿಂಕ್ ಆದಾಗ ಅವರು ಈ ಜೆಂಡರ್ ಚೇಂಜ್ ಆಗುತ್ತೆ ಅಂತ ಹೇಳ್ತೀನಿ.
ಹಾಗೆ ತುಲಾರಾಶಿಯವರು ಕೂಡ ಇವ್ರಿಗೆ ತುಂಬಾ ಹೇಳ್ ಮಾಡಿಸಿದ ಒಂದು ರಾಶಿ. ಅವ್ರು ಯಾವ ಸೆಕ್ಟರ್, ಆ ತುಲಾರಾಶಿಯಲ್ಲಿ ಅವರ ಮಕ್ಳಿರ್ಬೋದು, ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಬಿಸ್ನೆಸ್ ಅವರಾಗಿರ್ಬೋದು, ಕೆಲ್ಸಗಾರರಾಗಿರ್ಬೋದು, ಯಾರಾದ್ರೂ ಇವ್ರಿಗೆ ತುಂಬಾ ಚೆನ್ನಾಗಿ ಸಾಥ್ ಕೊಡ್ತಾರೆ. ಹಾಗೆ ಇವರ ಒಂದು ಕುಂಭರಾಶಿ ಮತ್ತೆ ಧನುರಾಶಿಯವರು ಕೂಡ ಅವ್ರು ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ. ಕುಂಭರಾಶಿಯವರು ಕೂಡ ಇವರಿಗೆ ಅತಿ ಹೆಚ್ಚು ಗೈಡ್ ಮಾಡ್ತಾರೆ ಮತ್ತೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳ್ಬೋದು ಕುಂಭರಾಶಿಯವರು. ಹಾಗೆ ಮೀನರಾಶಿಯವರು ಇವರ ಎಲ್ಲಾ ಕೆಲ್ಸದಲ್ಲಿ ಕೂಡ ಇವ್ರಿಗೆ ಸಪೋರ್ಟಿವ್ ಆಗಿರ್ತಾರೆ, ಲಾಭದಲ್ಲಿ ಇರ್ತಾರೆ, ಇವರ ಮಾಡೋ ಕೆಲ್ಸದಲ್ಲಿ ಹುರಿದುಂಬಿಸ್ತಾ ಇರ್ತಾರೆ ಮೀನರಾಶಿಯವರು. ಹಾಗೆ ಮತ್ತೆ ಇವ್ರಿಗೆ ಪಚ್ಚೆ, ಬುಧ ಅಂದ್ರೇನೆ ಪಚ್ಚೆ. ಸೊ ಇವರು ಈ ಯಾರು ಮಿಥುನ ರಾಶಿಯವರು ಅತಿ ಹೆಚ್ಚು, ನಾನು ಇವಾಗ ಹೇಳ್ದೆ ಗ್ರೀನ್ ಬಳಸಿ ಅಂತ, ಇವರು ಪಚ್ಚೆ ಅಂದ್ರೆ ಇವರ ಒಂದು ಬುಧ ಗ್ರಹನ ಒಂದು ಸ್ಟೋನ್ ಏನ್ ಬರುತ್ತೆ ಪಚ್ಚೆ, ಆ ಒಂದು ಬುಧ ಗ್ರಹನ ಒಂದು ಸ್ಟೋನ್ ಅನ್ನ ಇವರು ಮನೇಲಿ ತಂದು ಇಟ್ಕೊಂಡ್ರೆ ಮಿಥುನ ರಾಶಿಯವರು ತುಂಬಾ ವೈಬ್ರೇಷನ್ ಜಾಸ್ತಿ, ತುಂಬಾ ಪಾಸಿಟಿವ್ ಕೂಡ, ಅವರ ಎಲ್ಲಾ ಕೆಲ್ಸ ಕೂಡ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅತಿ ಹೆಚ್ಚು ಇವರು ಮಿಥುನ ರಾಶಿಯವರು ಅದಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಬ್ರೇಸ್ಲೆಟ್ ನ ಕೈಗೆ ಹಾಕೊಂಡ್ರೆ ಅಂತೂ ಸೂಪರ್ ರಿಸಲ್ಟ್ ಅಂತ ಹೇಳ್ಬೋದು. ಅಂದ್ರೆ ಇವರ ಬ್ರೈನ್ ಎಷ್ಟು ಇವ್ರಿಗೆ ಹೇಗೆ ಅಂದ್ರೆ ಮಿಥುನ ರಾಶಿಯವ್ರಿಗೆ ಅವ್ರು ಏನ್ ಕೆಲ್ಸ ಮಾಡ್ಲಿ ಬಿಡ್ಲಿ, ಮನೇಲಿರ್ಲಿ, ಅವ್ರು ಏನೂ ಮಾಡ್ದಿರ ರೋಡ್ ತಿರ್ಕೊಂಡಿರ್ಲಿ, ಅವರ ಒಂದು ಬ್ರೈನ್ ಮಾತ್ರ ತುಂಬಾ ಶಾರ್ಪ್ ಆಗಿರುತ್ತೆ. ಅವ್ರು ಈ ಒಂದು ಬ್ರೇಸ್ಲೆಟ್ ಏನಾದ್ರು ಹಾಕೊಂಡ್ಬಿಟ್ರೆ ಅವ್ರನ್ನ ಟಚ್ ಮಾಡಕ್ಕೆ ಆಗಲ್ಲ, ಅಷ್ಟು ಸಖತ್ತಾಗಿ ಬ್ರಿಲಿಯಂಟ್ ಮೈಂಡ್. ಏನೋ ನಾಲ್ಕ್ ಜನ ಕುತ್ಕೊಂಡು ಆ ಇದನ್ನ ಆಡ್ತಾ ಇರ್ತಾರೆ, ಕಾರ್ಡ್ಸ್ ಆಡ್ತಿರ್ತಾರೆ. ಈ ಮಿಥುನ ರಾಶಿ ಅವ್ರು ಯಾರಾದ್ರೂ ಒಬ್ರಲ್ಲಿ ಎಂಟ್ರಿ ಕೊಟ್ಬಿಟ್ಟು ಆಡಿದ್ರೆ ಮಾತ್ರ ಸೂಪರ್ ಕ್ಲಿಕ್. ಅದರ ಜೊತೆ ಈ ನಮ್ಮಲ್ಲಿ ಸಿಕ್ಕುವಂತಹ ಒಂದು ಬ್ರೇಸ್ಲೆಟ್, ನಮ್ಮಲ್ಲಿ ಯಾರು ಮಿಥುನ ರಾಶಿಯಲ್ಲಿ ಇರ್ತೀರೋ ಅವರು ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ ನಮ್ಮಲ್ಲಿ ಸಿಕ್ಕುವಂತಹ ಈ ಒಂದು ಬುಧ ಗ್ರಹನ ಬ್ರೇಸ್ಲೆಟ್ ಆಗಿರ್ಬೋದು, ಸ್ಟೋನ್ ಆಗಿರ್ಬೋದು, ಮಿಥುನ ರಾಶಿಯವರು ಯಾರು ಇವಾಗ 10 ಜನದಲ್ಲಿ ಒಬ್ರು ಆ ಮನೇಲಿ ಇರ್ಲಿ, ಅದನ್ನ ತಗೊಂಡೋಗಿ ಇಟ್ಕೊಂಡಾಗ ಅವರ ಬೆಡ್ರೂಮ್ ಅಲ್ಲಿ ಆಗಿರ್ಬೋದು ಅಥವಾ ಅವರ ಹಾಲಲ್ಲಿ ಆಗಿರ್ಬೋದು, ಅವರ ಒಂದು ಸೀಕ್ರೆಟ್ ಲಾಕರ್ ಅಲ್ಲಿ ಆಗಿರ್ಬೋದು, ಇಟ್ಕೊಂಡಾಗ ಒಂದು ನಿಮ್ಗೆ ದುಡ್ಡಿನ ಸುರಿಮಳೆ ಇದೆಯಲ್ಲ, ನೀವೇನ್ ಸಕ್ಸಸ್, ನೀವೇನ್ ಕೆಲ್ಸ ಕೇಳ್ತೀರಾ, ನೀವೇನ್ ದುಡ್ಡು ಕೇಳ್ತೀರಾ, ಎಲ್ಲ ಕೂಡ ನಿಮ್ಮ ಕೈಯಲ್ಲಿರುತ್ತೆ, ನಿಮ್ಮ ಒಂದು ಜೇಬಿಗೆ ಬಂದ್ ಬೀಳ್ತಾ ಇರುತ್ತೆ. ಒಂದು ಸಣ್ಣ ಟಂಬಲ್ ತಗೊಂಡು ನೀವು ಒಂದು ಪಾಕೆಟ್ ಅಲ್ಲಿ ಇಟ್ಕೊಂಡಾಗ, ನಿಮ್ಮ ಪರ್ಸಲ್ಲಿ ಇಟ್ಕೊಂಡಾಗ ತುಂಬಾ ಪಾಸಿಟಿವ್ ಇರುತ್ತೆ. ಪಾಸಿಟಿವ್ ಅನ್ನೋದಕ್ಕಿಂತ ನೀವ್ ಆಡೋ ಮಾತು ಫಲಿಸ್ತಾ ಇರುತ್ತೆ, ನೀವು ಹೇಳೋದು ಸತ್ಯ ಆಗ್ತಿರುತ್ತೆ. ಮತ್ತೆ ನೀವೇನಾದ್ರೂ ಅನ್ಕೊಂಡು ನೀವೇನಾದ್ರೂ ಕೆಲ್ಸಕ್ಕೆ ಕೈ ಹಾಕಿದ್ರೆ ಅದೆಲ್ಲ ನಿಮ್ಗೆ ನಿಮ್ದಾಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಒಂದು ಈ ಬ್ರೇಸ್ಲೆಟ್ ಮತ್ತೆ ಒಂದು ಬುಧ ಗ್ರಹನ ಒಂದು ಸ್ಟೋನ್ ಅನ್ನ ದಯವಿಟ್ಟು ನಿಮ್ ಮನೇಲಿ ಇಟ್ಕೊಳ್ಳೋದು ಮರಿಬೇಡಿ. ಅದರಿಂದ ನೀವು ತುಂಬಾ ವೃದ್ಧಿ ಆಗ್ತೀರಿ ಅಂತ ಹೇಳ್ತೀನಿ. ಹಾಗೆ ನಿಮ್ಗೆ ಅತಿ ಹೆಚ್ಚು ನಿಮ್ಮ ಒಂದು ಮನೆಯಲ್ಲಿ ತುಂಬಾ ಹೆಂಗಸರು ತುಂಬಾ ತುಂಬಾ ಚೆನ್ನಾಗಿರ್ತೀರ. ಮಿಥುನ ರಾಶಿಯವರು ಹೆಂಗಸರು ತುಂಬಾ ಫ್ರೆಂಡ್ಲಿ ಆಗಿರೋದು, ಅವ್ರನ್ನ ಲವ್ ಮಾಡೋದು, ಈ ತರ ಒಂದು ಕ್ಯಾರೆಕ್ಟರ್ ಮಿಥುನ ರಾಶಿಯವ್ರದ್ದಾಗಿರುತ್ತೆ. ಹಾಗೆ ಗಂಡಸ್ರಿಗೆ ಏನಾಗುತ್ತೆ ಅಂದ್ರೆ ಜೆಂಟ್ಸ್ ಅಂತ ಬಂದಾಗ ಅವ್ರ ಒಂದು ಏಜ್ ಲಿಮಿಟ್ಸ್ ಇರುತ್ತೆ. ಆ ಏಜ್ ಲಿಮಿಟ್ ಆದ್ಮೇಲೆ ಸ್ವಲ್ಪ ಅವ್ರಿಗೆ ಆ ಗಂಡಸ್ತನನ ಅತಿ ಬೇಗ ಮಿಥುನ ರಾಶಿಯವರು ಕಳ್ಕೊಳ್ತೀರಾ ಅಂತ ಹೇಳ್ತೀನಿ. ಯಾಕಂದ್ರೆ ಅದಕ್ಕೋಸ್ಕರ ಅವರು ಸ್ವಲ್ಪ ಅವರ ಬಾಡಿ ಫಿಟ್ ಇರ್ಬೋದು, ಅವರ ಬಾಡಿ ವೆಯ್ಟ್ ಇರ್ಬೋದು, ಇದನ್ನ ಕಾಪಾಡ್ಕೊಂಡ್ ಬರ್ಬೇಕಾಗತ್ತೆ. ಅತಿ ಹೆಚ್ಚು ಯಾರಿಗೆ ಮಕ್ಳಾಗಿರಲ್ಲ ಅವರೆಲ್ಲ ಮಿಥುನ ರಾಶಿಯವರೇ ಆಗಿರ್ತಾರೆ. ಅಥವಾ ಲೇಟ್ ಮಕ್ಳಾಗಿರೋದು, ಅಥವಾ ಮಕ್ಳಾಗ್ದಿರ ಇರೋದು, ಅದು ಟ್ರೀಟ್ಮೆಂಟ್ ಹೋಗೋದು, ಇದೆಲ್ಲ ಕೂಡ ಮಿಥುನ ರಾಶಿಯವರಿಗೆ ಅತಿ ಹೆಚ್ಚು ಈ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಅದಕ್ಕೂ ಸಹ ನಮ್ಮಲ್ಲಿ ಸಿಗುವಂತ ಒಂದು ಬ್ರೇಸ್ಲೆಟ್ ನ ಯೂಸ್ ಮಾಡಿ. ನಿಮ್ಮ ಮನೆಯಲ್ಲಿರ್ಬೋದು, ಮಿಥುನ ರಾಶಿಯವ್ರ ಮನೆಯಲ್ಲಿ ಸ್ವಲ್ಪ ಏನಂದ್ರೆ ನನಗೆ ಗ್ರೀನ್ ಇರ್ಬೇಕು, ಸ್ವಲ್ಪ ವಾಸ್ತು ಸಮಸ್ಯೆ ಜಾಸ್ತಿ ಇರುತ್ತೆ. ಮಿಥುನ ರಾಶಿಯವ್ರ ಮನೆಯಲ್ಲಿ ವಾಸ್ತುಗೆ ಸಂಬಂಧಪಟ್ಟಿರಕಂತಹ ಸಮಸ್ಯೆಗಳು ಅತಿ ಹೆಚ್ಚು. ಅವ್ರ ಆಫೀಸಲ್ಲಿ ಇರ್ಬೋದು, ಅವ್ರ ಮನೇಲಿ ಇರ್ಬೋದು. ಅದನ್ನ ಸರಿ ಮಾಡ್ಕೊಳಕ್ ಕೂಡ ಈ ಒಂದು ಬುಧ ಗ್ರಹನ ಒಂದು ಸ್ಟೋನು, ಅದರ ಒಂದು ಅಂಶ ನಿಮ್ಮ ಒಂದು ಆಫೀಸಲ್ಲಿ ಅಥವಾ ನಿಮ್ಮ ಮನೆ ವಾಸ್ತು ಕೆಟ್ಟಿದ್ರೆ ಅಲ್ಲಿ ಇಟ್ಕೊಂಡಾಗ ನಿಮ್ಮ ಒಂದು ಏಳಿಗೆ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿದಾಗ ನಿಮ್ಗೆ ಅದೆಲ್ಲವೂ ಕೂಡ ನಿಮ್ಗೆ ಲಭ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿಯವರು ಅತಿ ಹೆಚ್ಚು ನೀವು ಬುಧ ಗ್ರಹನ ಏನು ಬುಧಕ್ಕೆ ಸಂಬಂಧಪಟ್ಟಂತಹ ಒಂದು ದೇವರು ಏನಪ್ಪಾ ಅಂತಂದ್ರೆ ಒಂದು ಕಾಮಾಕ್ಷಿ ಇರ್ಬೋದು, ಮಧುರೆ ಮೀನಾಕ್ಷಿ ಇರ್ಬೋದು, ಅಥವಾ ಯಾವ್ದಾದ್ರು ಗುರುಗಳಿರ್ಬೋದು, ಅವ್ರನ್ನ ಕೂಡ ತುಂಬಾ ನೀವು ಧ್ಯಾನ ಮಾಡಿದಾಗ ತುಂಬಾ ನಿಮ್ಗೆ ವೃದ್ಧಿ ಆಗ್ತಾ ಇರುತ್ತೆ. ಮತ್ತೆ ಯಾವ್ದಾದ್ರು ಮರದ ಕೆಳಗೆ ಕುತ್ಕೊಂಡು ಕೂಡ ನೀವು ಆ ಒಂದು ಮರ, ಯಾಕಂದ್ರೆ ನಿಮ್ಗೆ ಆವಾಗ್ಲೇ ಹೇಳ್ದೆ ಗ್ರೀನ್ ಅನ್ನೋದು ನಿಮ್ಗೆ ಹೇಳ್ ಮಾಡ್ಸಿದ್ದು, ನಿಮ್ಗೆ ಮರ ಗಿಡಗಳಿರೋ ಕಡೆ ಜ್ಞಾನ ಅಭಿವೃದ್ಧಿ ಆಗ್ತಾ ಇರುತ್ತೆ, ನಿಮ್ಮ ಜ್ಞಾನಾರ್ಜನೆ ಆಗ್ತಾ ಇರುತ್ತೆ. ಹಾಗಾಗಿ ಅತಿ ಹೆಚ್ಚು ನೀವು ಸ್ಪೆಂಡ್ ಮಾಡಿ ಅಂತ ಹೇಳ್ತೀನಿ. ವಾಕ್ ಹೋದಾಗ ಪಾರ್ಕ್ ಇರೋ ಕಡೆ, ಗ್ರೀನ್ ಇರೋ ಕಡೆ ಪಾರ್ಕ್ ಹೋಗಿ, ಇದು ನಿಮ್ಮ ಒಂದು ಬುದ್ಧಿಯ ಒಂದು ಚುರುಕುತನ ಅತಿ ಹೆಚ್ಚು ಮಾಡ್ತಾ ಹೋಗುತ್ತೆ. ಮಿಥುನ ರಾಶಿಯವರು ಅತಿ ಹೆಚ್ಚು ಹ್ಯಾಪಿಯಾಗಿರೋದ್ರಿಂದ ಅವರ ಆಯಸ್ಸು ದೀರ್ಘಕಾಲ ಇರುತ್ತೆ ಅಂತ ಹೇಳ್ಬೋದು. ಅವರು ಜಾಸ್ತಿ ಅತಿ ಬೇಗ ಕೋಪ ಬರಲ್ಲ ಅವ್ರಿಗೆ, ತುಂಬಾ ಕೋಪ ಕಮ್ಮಿ ಅವರಿಗೆ. ಹಾಗಾಗಿ ಅವರು ದೀರ್ಘಕಾಲ ಜೀವಿಸ್ತಾರೆ ಅಂತ ಹೇಳ್ಬೋದು. ಮತ್ತೆ ಎಲ್ಲರ ಹತ್ರನೂ ಸೋಷಿಯಲ್ ಆಗಿ ಜಾವಿಯಲ್ ಆಗಿ ಇರ್ತಾರೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ಇವತ್ತು ಈ ಮಿಥುನ ರಾಶಿಯವರಿಗೆ ಯಾವೆಲ್ಲ ಸ್ಟೋನ್ ಉಪಯೋಗಿಸ್ಬೇಕು, ಹೇಗಿರ್ಬೇಕು, ಅವರು ಅವರ ಲೈಫ್ ಸ್ಟೈಲ್ ಹೇಗಿರ್ಬೇಕು, ಅವರ ಯಾವ ಬಣ್ಣ ಅವ್ರಿಗೆ ಚೆನ್ನಾಗಿದೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಸಿದೀನಿ. ಹಾಗೆ ಮತ್ತಷ್ಟು ಮತ್ತಷ್ಟು ವಿಷಯಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀನಿ, ನೋಡ್ತಾ ಇರಿ ವೀಕ್ಷಕರೇ. ಧನ್ಯವಾದ.